Kabbadi. Vishwaraj ಅವರನ್ನ ಟ್ಯಾಕಲ್ ಮಾಡಿದ್ರೆ ವಿಶೇಷವಾದಂತಹ ಬಹುಮಾನವಿದೆಯಾ? ಬಹುಮಾನಗಳ ಮೂಲಕ ಇದೀಗ ದಾಳಿಯಲ್ಲಿ ವಿಶ್ವರಾಜ, ಕೆಂಪೇಗೌಡ ಟೈಗರ್ಸ್ hassan ತಂಡದ ಪ್ರಮುಖ ದಾಳಿಗಾರ. ಆರು ಆಟಗಾರರ ನಡುವೆ ಕೋಟೆ ತಂಡದ ನಾಸಿರಮ್ಮಿ ಜೂನಿಯರ್ ವಿಭಾಗದಲ್ಲಿ ಕರ್ನಾಟಕ ರಾಜ್ಯ kabbadi ತಂಡವನ್ನು ಪ್ರತಿನಿಧಿಸಿ ಕರ್ನಾಟಕ ರಾಜ್ಯದಲ್ಲಿ ಅಲ್ಲದೆ ವಿದೇಶದಲ್ಲಿ ದುಬೈನಲ್ಲೂ ಕೂಡ ಆಡಿರುವಂತಹ ಒಬ್ಬ ಕರ್ನಾಟಕದ ಹೆಮ್ಮೆಯ ಪ್ರತಿಭೆ ನಾಸಿರಮ್ಮಿ. ಉತ್ತಮವಾದಂತಹ ಒಂದು ದಾಳಿಯೊಂದಿಗೆ ಕತಾರ್ ಮಾಡು ಇಲ್ಲವೇ ಮಾಡಿ. ವಿನೋದ ಇತ್ತೀಚೆಗೆ ನಡೆದಂತಹ ಯುವ kabbadi ಸೀರೀಸ್ ಅಲ್ಲೂ ಕೂಡ ಭಾಗವಹಿಸಿದ ಆಟಗಾರ. 3-2ರೊಂದಿಗೆ ಪಂದ್ಯ. ದಾಳಿಯಲ್ಲಿ hassan ತಂಡದ ರತನ್. ಈ ಬಾರಿ 5-2ರೊಂದಿಗೆ ಪಂದ್ಯ. ಇದೀಗ ಕೆಂಪೇಗೌಡ ಟೈಗರ್ ತಂಡದ ವಿಶ್ವರಾಜನ ವಿಶ್ವರೂಪ. ನಾನೊಂದ್ ಸಲಹೆ ಕೊಡ್ತೀನಿ ಸಾರ್, ನೀವು ಮಾತ್ರ ವಿಶ್ವರಾಜನ್ ತಂಟೆಗೆ ಹೋಗ್ಬೇಡಿ. ವಿನೋದ ಶ್ರೀಯುತ ವಿನಯ್ ಪರವಾಗಿ ಶ್ರೀಯುತ ವೇಣು ದೊಡ್ಡತಾರಳ್ಳಿ ಇವರ ಮಾಲೀಕತ್ವದಲ್ಲಿ ಮೂಡಿ ಬಂದಿರುವಂತಹ Bagalkote ತಂಡ. ರತನ್ ಭಾರತದಲ್ಲಿ ನಿಂತಿರುವಂತಹ ನಮ್ಮ ಪ್ರೇಕ್ಷಕರು ಒಂದ್ ಸ್ವಲ್ಪ ಆಸೀನರಾಗಬೇಕು ಅಂತ ಕೇಳ್ಕೊಳ್ತಾ ಇದ್ದಾರೆ, ದಯವಿಟ್ಟು ಸಹಕರಿಸಿ. ಇದೀಗ ದಾಳಿಯಲ್ಲಿ ನಾಸಿರಮ್ಮಿ ಯುವ ಪ್ರತಿಭೆ, ಸಮಬಲ ಹೋರಾಟದೊಂದಿಗೆ ಪಂದ್ಯ.
ಬೋನಸ್ ಕೂಡ ಆಗಿರುವ ಸಂದರ್ಭ. ಚುರುಕಿನ ಒಂದು ಪಾದಗಳ ಚಲನೆಯೊಂದಿಗೆ ಲೆಫ್ಟ್ ಕಾರ್ನರ್ ನಲ್ಲಿ ರೋಹಿತ್, ರೈಟ್ ಕಾರ್ನರ್ ಭಾಗದಲ್ಲಿ ಮಧು. ಲೋಕೇಶ್ ಅವರು ಸ್ಪರ್ಶ ಆಸ್ಪತ್ರೆ ಚನ್ನರಾಯಪಟ್ಟಣ. ಕೆಂಪೇಗೌಡ ಟೈಗರ್ಸ್ ತಂಡದ ವಿಶ್ವರಾಜ ಲೆಫ್ಟ್ ರೈಡರ್ ಸತತವಾಗಿ ದಾಳಿಯಲ್ಲಿ ಯಶಸ್ಸನ್ನು ಕಂಡುಕೊಳ್ತಾರೆ. Bagalkote ಯ ಯುವ ದಾಳಿಗಾರ ಸಾಕಷ್ಟು ವೇಗದ ಒಂದು ದಾಳಿಯೊಂದಿಗೆ ಡಿಫೆನ್ಸ್ ಅನ್ನು ಕೂಡ ಚೆಕ್ ಮಾಡ್ತಾ ರೈಟ್ ಕವರ್ ಮೇಲೆ ಕೂಡ ದಾಳಿಯಲ್ಲಿ ಬಬ್ಲು Bagalkote ಯ ಹೆಮ್ಮೆಯ ಆಟಗಾರ. ಜೂನಿಯರ್ ವಿಭಾಗದಲ್ಲಿ ಕರ್ನಾಟಕ ರಾಜ್ಯ ಕಬಡ್ಡಿ ತಂಡವನ್ನು ಪ್ರತಿನಿಧಿಸಿರುವಂತಹ ಒಬ್ಬ ಯುವ ಪ್ರತಿಭೆ ವಿಶ್ವರಾಜ. ವಿಶ್ವರಾಜರ ವಿಶ್ವರೂಪವನ್ನು ನಾವಿಲ್ಲಿ ಈ ದಾಳಿಯಲ್ಲಿ ಕಾಣ್ಬೋದು. ಐದು ಆಟಗಾರರ ನಡುವೆ ಬೋನಸ್ ಇಲ್ಲದಂತ ಸಂದರ್ಭ. ಒಂದು ಅಂಕವನ್ನು ಪಡೆಯಲಿ, ಇಲ್ಲದೆ ಹೋದರೆ ಅಂಕಣದಿಂದ ಹೊರನಡಿ. ಡಿಸೈಡ್ ಅಲ್ಲಿ ವಿನೋದ. ಒಂದು ತಂಡದಿಂದ ನೇರವಾಗಿ ಎರಡು ಎಂಟು ಆದ್ರೆ ಮೂರನೇ ಡಿಸೈಡ್ ಆಗಿ ತೋರ್ಪಡ್ತಾ ಇದ್ರೆ 17-7, 10 ಅಂಕದ ಮುನ್ನಡೆಯಲ್ಲಿ ಕೆಂಪೇಗೌಡ ಟೈಗರ್ಸ್ hassan. Bagalkote ತಂಡದ ವಿನೋದ್ ಕೊನೆಯ ಆಟಗಾರನಾಗಿರೋದ್ರಿಂದ ಇಲ್ಲಿ ಸಂಪೂರ್ಣವಾಗಿ ಬೋನಸ್ ಅನ್ನು ಕೂಡ ಇಲ್ಲಿ ಎದುರಾಳಿ ಆಟಗಾರರಿಗೆ ಬಿಟ್ಟುಕೊಡ್ತಾ ಇದ್ದಾರೆ.
ಈಗಾಗಲೇ ಹಲವು ಬಾರಿ ಮಲ್ಟಿಪಲ್ ರೈಡ್ ಪಾಯಿಂಟ್ಗಳನ್ನು ತರೋದ್ರೊಂದಿಗೆ ತಂಡಕ್ಕೆ ಆಸರೆಯಾಗಿರುವ ಆಟಗಾರ ಮತ್ತೊಮ್ಮೆ ಈಗ ಸ್ವಲ್ಪ ಒಂದು ಬ್ರೇಕ್ ತಗೊಂಡು ವಾಪಸ್ ಬಂದಿರೋದು Bagalkote ತಂಡ. ವಿಶ್ವರಾಜ್ ಅವರನ್ನ ಟ್ಯಾಕಲ್ ಮಾಡಲಿದ್ದಾರ, ಕಾದು ನೋಡಬೇಕಾಗುತ್ತೆ. ಹೊಂಚು ಹಾಕಿ ಕಾಯ್ತಾ ಇದ್ದಾರೆ, ಕಿಕ್ ಮಾಡುವ ಪ್ರಯತ್ನ, ಆದ್ರೆ ಅಂಕ ಇಲ್ಲ. ಬೋನಸ್ ಮಾಡುವ ಪ್ರಯತ್ನ, ಎಸ್ ಇಲ್ಲಿ ಬೋನಸ್.
ನಾಸಿರ್ ಅಮೀನ್ ಯುವ ದಾಳಿಗಾರ ಲೆಫ್ಟ್ ಹಾಗೂ ರೈಟ್ ಎರಡು ಕಾರ್ನರ್ಗಳಲ್ಲಿ ತನ್ನ ದಾಳಿಯನ್ನ ಇಲ್ಲಿ ನಡೆಸ್ಕೊಳ್ತಾ ಇದ್ದಾರೆ. ಅದ್ಭುತವಾದಂತಹ ಒಂದು ಟಚ್ ಪಾಯಿಂಟ್.
ಬಬ್ಲು Bagalkote ಯ ಯುವ ದಾಳಿಗಾರ. ಯಾವುದೇ ಅಂಕ. ಮತ್ತೆ ದಾಳಿಯಲ್ಲಿ ಕೆಂಪೇಗೌಡ ಟೈಗರ್ಸ್ ತಂಡದ ವಿಶ್ವರಾಜ. 22-9 ಆರು ನಡುವೆ. ವಿನೋದ್ ಈ ಬಾರಿ ದಾಳಿಯಲ್ಲಿ ತಂಡಕ್ಕೆ ಆಸರೆ ಆಗ್ತಾರ. ಕೆಂಪೇಗೌಡ ಟೈಗರ್ಸ್ ಡಿಫೆನ್ಸ್ ಭಾಗದಲ್ಲಿ ಯಾವ ರೀತಿಯಾಗಿ ವಿನೋದ್ ರವರು ಯಶಸ್ವಿಯಾದಂತಹ ಅಂಕವನ್ನು ಪಡಿತಾರೆ ಎಂದು ಕಾದು ನೋಡಬೇಕಾಗಿದೆ. ಸಾಕಷ್ಟು ವೇಗದ ದಾಳಿ ಆದರೂ ಕೂಡ ಕೆಂಪೇಗೌಡ ಟೈಗರ್ಸ್ ಡಿಫೆನ್ಸ್ ಭಾಗ ಯಾವುದೇ ರೀತಿಯಾದ ಮಿಸ್ಟೇಕ್ ಅನ್ನು ಮಾಡೋದಕ್ಕೂ ಕೂಡ ಸಿದ್ಧ ಇಲ್ಲ. ಒಂದು ರೀತಿಯಲ್ಲಿ ಹೇಳೋದಾದ್ರೆ ಕೆಂಪೇಗೌಡ ಟೈಗರ್ಸ್ ತಂಡದ ತರಬೇತುದಾರರಾಗಿ ಶ್ರೀಯುತ ಬಲರಾಮಣ್ಣ ಅವರು ಆದ್ರೆ, ಇನ್ನೊಂದು ಕಡೆ bagalkote ತಂಡದ ತರಬೇತುದಾರರಾಗಿ ವಿಠಲ್ ಮೇಟಿನವರು. ಒಂದು ರೀತಿಯಲ್ಲಿ ಹೇಳೋದಾದ್ರೆ ಗುರು ಶಿಷ್ಯರ ನಡುವೆ ಕೋಚಿಂಗ್ ವಿಭಾಗದಲ್ಲಿ ಕೂಡ ಕಾಣಬಹುದು. ಮಾಡು ಇಲ್ಲವೇ ಮಡಿ ಡಿಸೈಡ್ ಆಟದಲ್ಲಿ Bagalkote ಯ ಬಬ್ಲು. ಅದು ಬೋನಸ್. ಮತ್ತೆ ದಾಳಿಯಲ್ಲಿ ವಿಶ್ವರಾಜ. ಶ್ರೀ ಬಾಹುಬಲಿ ಕಬಡ್ಡಿ ಅಸೋಸಿಯೇಷನ್ ಎಲ್ಲ ಪದಾಧಿಕಾರಿಗಳು ವೇದಿಕೆ ಮೇಲೆ ಆಗಮಿಸಬೇಕಂತ ವಿನಂತಿಸಿಕೊಳ್ತಾ ಇದ್ದಾರೆ. ಈ ಒಂದು ಯಶಸ್ವಿ ಕಬಡ್ಡಿ ಪಂದ್ಯಾವಳಿಯ ಯಶಸ್ಸಿಗೆ ಸಹಕರಿಸಿದ ಶ್ರೀ ಬಾಹುಬಲಿ ಕಬಡ್ಡಿ ಅಸೋಸಿಯೇಷನ್ ಪದಾಧಿಕಾರಿಗಳು ವೇದಿಕೆ ಮೇಲೆ ಆಗಮಿಸಬೇಕಂತ ವಿನಂತಿಸಿಕೊಳ್ತಾ ಇದ್ದಾರೆ. ಹಾಗೆ ಶ್ರೀಯುತ ಲಕ್ಷ್ಮೀಶ್ವರ ಅವರು ಕೂಡ ಆಗಮಿಸಬೇಕಂತ ವಿನಂತಿಸಿಕೊಳ್ತಾ ಇದ್ದಾರೆ. ವಿನೋದ್ bagalkote ತಂಡದ ಯುವ ದಾಳಿಗಾರ. ಇತ್ತೀಚೆಗೆ ಅದ್ಭುತವಾದಂತಹ ಟ್ಯಾಕಲ್ ರೈಟ್ ಕವರ್ ಭಾಗದಿಂದ ದರ್ಶನ್.
25-10ರಲ್ಲಿ ಪಂದ್ಯ ಮುನ್ನಡೆದಿದೆ. ಪ್ರಥಮಾರ್ಧ ಇನ್ನೇನು ಮುಕ್ತಾಯವಾಗ್ತಾ ಇದೆ. ಇದೊಂದು ಕ್ವಿಕ್ ರೈಡ್ ಬೋನಸ್ ಅಂಕದ ಜೊತೆಯಲ್ಲಿ.
ಆಸೀನರಾಗಿ ಪಂದ್ಯವನ್ನು ವೀಕ್ಷಿಸ್ತಾ ಇದ್ರೆ ಅವರು ಸಹ ಕಬಡ್ಡಿ ಆಟಗಾರರಾಗಿ ಈ ಭಾಗದಲ್ಲಿ ತಮ್ಮದೇ ಆದಂತಹ ಛಾಪನ್ನು ಮೂಡಿಸಿ ಹ್ಯಾಟ್ರಿಕ್ ವಿಜಯದೊಂದಿಗೆ ಈ ಭಾಗದ ಜನರಲ್ಲಿ ಸದಾ ಹಸಿರಾಗಿರುವಂತಹ ಕರ್ನಾಟಕ ರಾಜ್ಯ ಅಮೆಚೂರ್ ಕಬಡ್ಡಿ ಸಂಸ್ಥೆಯ ಉಪಾಧ್ಯಕ್ಷರು ಹಾಗೂ hassan ಜಿಲ್ಲಾ ಅಮೆಚೂರ್ ಕಬಡ್ಡಿ ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂತಹ ಶ್ರೀಯುತ ತಾತೇಗೌಡರು ಇರ್ಬೋದು. ಶ್ರಮದಿಂದ ಇಂತಹ ಯಶಸ್ವಿ ಕಾರ್ಯಕ್ರಮ ಇಲ್ಲಿ ಮೂಡಿ ಬಂದಿದೆ. 25-12 ಶ್ರೀ ಕೆಂಪೇಗೌಡ ಟೈಗರ್ಸ್ hassan ತಂಡದ ಪರವಾಗಿ ಶ್ರೀಯುತ ವಿನಯ್ ಪರು ಹಾಗೂ ಶ್ರೀಯುತ ವೇಣು ದೊಡ್ಡತಾರಣಿ ಇವರ ಮಾಲೀಕತ್ವದಲ್ಲಿ bagalkote ತಂಡ ಲೀಗ್ ಹಂತದಲ್ಲಿ ಆಡಿದ ಬೇಗ ವೇದಿಕೆ ಮೇಲೆ ಆಗಮಿಸಿ ಮಾಜಿ ಪುರಸಭಾ ಅಧ್ಯಕ್ಷರು ಚಂದ್ರಪಟ್ಟಣ, ಅದೇ ರೀತಿ ಶ್ರೀಯುತ ಹೇಮಂತ್ ರವರು ಪುರಸಭಾ ಮುಖ್ಯ ಅಧಿಕಾರಿಗಳು, ಶ್ರೀಯುತ ರಾಜುರವರು ಹೆಲ್ತ್ ಇನ್ಸ್ಪೆಕ್ಟರ್, ಪ್ರತಿಯೊಬ್ಬರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸಹಕರಿಸಿರುವ ಎಲ್ಲರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಶ್ರೀ ಬಾಹುಬಲಿ ಕಬಡ್ಡಿ ಅಸೋಸಿಯೇಷನ್ ಪರವಾಗಿ ತುಂಬ ಹೃದಯದ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ.
ಮಡಿ ಒಂದು ಅಂಕವನ್ನು ಪಡೆ, ಇಲ್ಲದೆ ಹೋದರೆ ಅಂಕಣದಿಂದ ಹೊರಗಡೆ ರಕ್ತ. ನೇರವಾಗಿ 2 ಎಂಟಿ ಆದ್ರೆ ಮೂರನೇ ಡಿಸೈಡ್ ಆಗಿರುತ್ತೆ. ಜೂನಿಯರ್ ವಿಭಾಗದಲ್ಲಿ ಈತ ಕೂಡ ಕರ್ನಾಟಕ ರಾಜ್ಯ ತಂಡವನ್ನು ಪ್ರತಿನಿಧಿಸಿದಂತಹ ಒಬ್ಬ ಬಾಗಲಕೋಟೆಯ ಅದ್ಭುತವಾದಂತಹ ಒಬ್ಬ ಆಲ್ರೌಂಡರ್, ಅದ್ಭುತವಾದಂತಹ ಬ್ಲಾಕ್ ಕಿಕ್ ಬಂತು, ಅದ್ಭುತವಾದಂತಹ ಕೆಂಪೇಗೌಡರು ಆನಂದ್ ಕಾಳೆನಳ್ಳಿರವರು ಶಿವಮೂರ್ತಿ ಅವರ ತೊಡೆ ತಟ್ಟಿ ಹೇಳ್ತಾ ಇದ್ದಾರೆ.
ಹಾಕ್ಬೇಕಾಗಿದೆ ಸದ್ಯಕ್ಕೆ. ಇಲ್ಲಿ ಬರ್ತಾ ಇದೆಯಾ ಆಶ್ರಮ? ಎಸ್, ಆರಂಭ ಇದ್ರೂ ಇರ್ಬೋದು, ಸೂಚನೆ
ಬಬ್ಲು ದಾಳಿಯಲ್ಲಿ 35-17. ಸುಲಭವಾದಂತಹ
ಲೀಡ್ ಆಗಿದೆ. ಅಲ್ಲಿ ಆನಂದ್ ಕಾಲೆ ಇವರು ಬೇರೆ ನೋಡ್ತಾ ಇದ್ದಾರೆ, ಮತ್ತೇನಾದ್ರು ಶುರು ಮಾಡಿದ್ರೆ ಇದೆಲ್ಲದಕ್ಕೂ ಮುಖ್ಯವಾಗಿ ನಮಗೆ ಕಾಣೋದು ಒಬ್ರು MLA ಇಷ್ಟು ಟೈಮ್ ಕೊಡ್ಬೋದು. ಗೌಡ್ರಿಗೆ ನಿಮ್ಮ ಬಲ ಈ ಒಂದು ಪಂದ್ಯಾವಳಿ ನಡೆಸೋದಕ್ಕೆ. ಒಂದು ಬಹುತೇಕ ಒಂದು ತಿಂಗಳ ಹಿಂದೆ ಬೆಂಗಳೂರಿನಲ್ಲಿ ಒಂದು ಸೆಲೆಕ್ಷನ್ ನಡೀತಾ ಇದ್ದ ಆ ಸಂದರ್ಭದಲ್ಲಿ ನಾನು ತಾತೇಗೌಡರು ಮಾತಾಡ್ತಾ ಇದ್ವಿ. ನೀವು ಒಂದು ಫೋನ್ ಮಾಡಿದ್ರೆ ಆ ತಕ್ಷಣ ಹೇಳಿದ್ರಿ ಈ ರೀತಿ ಒಂದು ಪ್ಲಾನಿಂಗ್ ಇದೆ, ಒಂದು ಆಲ್ ಇಂಡಿಯಾ ಟೂರ್ನಮೆಂಟ್ ಪ್ಲಾನಿಂಗ್ ಅಲ್ಲಿ ಇದೆ ಅಂತ. ಅದನ್ನ ಮತ್ತೆ ಈ ಒಂದು ರೂಪಕ್ಕೆ ನಮ್ಮ ರಾಜ್ಯದ ಆಟಗಾರರಿಗೆ ಯಾಕೆ ಅವಕಾಶ ಕೊಡಬಾರ್ದು, ನಮ್ಮ hassan ಜಿಲ್ಲೆ ಮತ್ತೆ ನಮ್ಮ ತಾಲೂಕಿನ ತಂಡಗಳ ಎಲ್ಲ ಆಟಗಾರರು ಕೂಡ ಅದರಲ್ಲಿ ವಿಶ್ವರಾಜ್ ಇನ್ನಷ್ಟು ಹೆಚ್ಚು ಪರಿಶ್ರಮವನ್ನು ಹಾಕಿರೋದು ಕೂಡ ನಮ್ಗೆ ಕಾಣ್ತಾ ಇದೆ.
ಕೊನೆಯ 3 ನಿಮಿಷದ ಆಟ ಮಾತ್ರ ಬಾಕಿ ಇದೆ. आखिरी 3 मिनट का खेल अभी बाकी है। 38-19 last and final call. Bangalore urban versus Davanagere. ಎರಡು ತಂಡದ ನಾಯಕರು ನಿಮಗಿದು ಅಂತಿಮ ಕರೆ, ಆದಷ್ಟು ಬೇಗ ಸಿದ್ಧರಾಗಿ. ನಾಸಿರ್
ಮಾಡೋಣ ಮಾಡೋಣ.
ನೋಡಿ, ಇದು ಇದೀಗ ಕೊನೆಯ ನಿಮಿಷದಲ್ಲಿ ಇದರೊಂದಿಗೆ ಕೆಂಪೇಗೌಡ ಟೈಗರ್ಸ್ hassan ತಂಡ ವಿಜಯಶಾಲಿಯಾಗಿ ಫೈನಲ್ಗೆ ಲಗ್ಗೆ ಇಡ್ತಾ ಇದ್ದಾರೆ. ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಶ್ರೀಯುತ ಆನಂದ್ ಕಾಳಿನಳ್ಳಿ ಹಾಗೂ ಶ್ರೀಯುತ ಕೇಶವ ಮೂರ್ತಿರವರ ಒಡೆತನದ ತಂಡ ಕೆಂಪೇಗೌಡ ಟೈಗರ್ಸ್ ತಂಡ ಫೈನಲ್ಗೆ ಪ್ರವೇಶವನ್ನು ಪಡ್ಕೊಂಡಿದೆ.